ಎಸ್, 3 ಗಂಟೆಯ ಕರ್ನಾಟಕ ಅಗ್ರ ವಾರ್ತೆಯಲ್ಲಿ ಮೊದಲ ಸುದ್ದಿ ಅದು ಡಿವೈನ್ ಸ್ಟಾರ್ Rishab Shetty ಅವರಿಗೆ ಸಂಬಂಧಿಸಿದಂತಹ ಸುದ್ದಿ, ಅವರ ಸಮಾಜಮುಖಿ ಕಾರ್ಯದ ಸುದ್ದಿ. ಅಂದ್ರೆ ಡಿವೈನ್ ಸ್ಟಾರ್ Rishab Shetty ಅವರು ಸಮಾಜಮುಖಿ ಕಾರ್ಯವನ್ನ ಮಾಡೋದ್ರಲ್ಲಿ ಯಾವತ್ತೂ ಕೂಡ ಹಿಂದೆ ಬಿದ್ದವರಲ್ಲ. ಈಗ ತಾವು ಕಲಿತಂತಹ ಸರ್ಕಾರಿ ಶಾಲೆಯನ್ನ ದತ್ತು ಪಡೆದಿದ್ದಾರೆ. ಉಡುಪಿಯ ಬೈಂದೂರು ತಾಲೂಕಿನ ಕೆರಾಡಿ ಸರ್ಕಾರಿ ಶಾಲೆಯನ್ನ ದತ್ತು ಪಡೆದಿದ್ದಾರೆ ಕಾಂತಾರ ಕಿಂಗ್. ಈಗಾಗಲೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಸಿನಿಮಾದ ಮೂಲಕ ಸರ್ಕಾರಿ ಶಾಲೆಯ ಉಳಿವಿನ ಕುರಿತಾಗಿ ಜಾಗೃತಿಯನ್ನ ಮೂಡಿಸಿದಂತಹ ಕಾಂತಾರ ಕಿಂಗ್ ಈಗ ನಿಜ ಜೀವನದಲ್ಲಿ ಶಾಲೆಯನ್ನೇ ದತ್ತು ಪಡೆದಿದ್ದಾರೆ. ಅದು ತಾವು ಓದಿದಂತಹ, ತಾವು ಕಲಿತಂತಹ ಶಾಲೆ. ಅತ್ಯಂತ ಹಿಂದುಳಿದ ಪ್ರದೇಶದಲ್ಲಿರುವ ಸರ್ಕಾರಿ ಶಾಲೆಗೆ ಕಾಯಕಲ್ಪ ನೀಡೋದಕ್ಕೆ ಮುಂದಾಗ್ತಾ ಇದ್ದಾರೆ. 5 ವರ್ಷ ಶಿಕ್ಷಣ ಇಲಾಖೆಯ ಜೊತೆ Rishab Shetty ಒಪ್ಪಂದ ಮಾಡಿಕೊಂಡಿದ್ದಾರೆ. ಭಾನುವಾರ ಶಾಲೆಯ ಮುಖ್ಯಸ್ಥರ ಜೊತೆ, ಅಂದ್ರೆ ನಿನ್ನೆ ಶಾಲೆಯ ಮುಖ್ಯಸ್ಥರ ಜೊತೆ Rishab Shetty ಮಾತುಕತೆಯನ್ನ ನಡೆಸಿದ್ರು. ಸರ್ಕಾರಿ ಶಾಲೆ ಅಭಿವೃದ್ಧಿಗೆ ಬರೋಬ್ಬರಿ 1 ಕೋಟಿ ರೂಪಾಯಿ ವೆಚ್ಚ ಮಾಡ್ತಾ ಇದ್ದಾರೆ ಡಿವೈನ್ ಸ್ಟಾರ್ Rishab Shetty. Rishab Shetty ಅವರ ಸಮಾಜಮುಖಿ ಕೆಲಸಕ್ಕೆ ಈಗ ಎಲ್ಲೆಡೆಯೂ ಕೂಡ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಮುಂದಿನ ವರ್ಷದಿಂದ, ಮುಂದಿನ ಶೈಕ್ಷಣಿಕ ವರ್ಷದಿಂದ ಕೆರಾಡಿ ಶಾಲೆಯಲ್ಲಿ LKG ಆರಂಭ ಮಾಡ್ತಾರಂತೆ. Rishab Shetty ಅವರ ಈ ನಿರ್ಧಾರಕ್ಕೆ ಶಾಲಾ ಆಡಳಿತ ಮಂಡಳಿ ಫುಲ್ ಖುಷಾಗಿದೆ. ಸರ್ಕಾರಿ ಶಾಲೆಯನ್ನ ದತ್ತು ಪಡೆದು ಮಾದರಿಯಾಗಿದ್ದಾರೆ ನಟ ನಿರ್ದೇಶಕ Rishab Shetty.
ಸರ್ಕಾರಿ ಶಾಲೆಯನ್ನ ಉಳಿಸೋದಕ್ಕೆ ನಟ Rishab Shetty ಮುಂದಾಗಿದ್ದಾರೆ. 71 ವಿದ್ಯಾರ್ಥಿಗಳಿರುವಂತಹ ಶಾಲೆ ಅದು, ಆದ್ರೆ ಅಲ್ಲಿರೋದು ಒಬ್ಬರೇ ಶಿಕ್ಷಕ. ಈ ಶಾಲೆಯ ಸರ್ವತೋಮುಖ ಬೆಳವಣಿಗೆಗೆ ಪಣ ತೊಟ್ಟಿದ್ದಾರೆ ಈಗ Rishab Shetty. 71 ವಿದ್ಯಾರ್ಥಿಗಳಿದ್ದಾರೆ ಈ ಶಾಲೆಯಲ್ಲಿ, ಒಬ್ಬರೇ ಶಿಕ್ಷಕ ಆದ್ರೆ ಇರೋದು. ಇನ್ನು 4 ಶಿಕ್ಷಕರ ನೇಮಕಕ್ಕೆ Rishab Shetty ಪ್ಲಾನ್ ಮಾಡಿದ್ದಾರೆ. ಶಾಲೆಯ ಕಾಂಪೌಂಡ್, ಕೈತೋಟ, ಮಕ್ಕಳಿಗೆ ಯೂನಿಫಾರ್ಮ್, ಪುಸ್ತಕ ವಿತರಣೆ, ಕೊಠಡಿ ನಿರ್ಮಾಣ ಇವೆಲ್ಲದರ ಬಗ್ಗೆಯೂ ಕೂಡ Rishab Shetty ನಿರ್ಧಾರ ಮಾಡಿದ್ದಾರೆ. ಒಟ್ಟಾರೆ ತಾವು ಓದಂತಹ ಆ ಶಾಲೆ ಏನಿದೆ ಅದರ ಸರ್ವತೋಮುಖ ಬೆಳವಣಿಗೆ ಆಗಬೇಕು, ಅಲ್ಲಿ ಎಲ್ಲಾ ರೀತಿಯಾದಂತಹ ಮೂಲಭೂತ ಸೌಕರ್ಯ ಇರಬೇಕು, ಕನ್ನಡ ಶಾಲೆ ಅಂತ ಅದನ್ನ ಯಾರೂ ಕೂಡ ಕಡೆಗಣಿಸಬಾರ್ದು, ಸಕಲ ಸೌಕರ್ಯಗಳು ಆ ಶಾಲೆಯಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ Rishab Shetty ಇಂಥದ್ದೊಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನ ಕರೆತರೋದಕ್ಕೆ ವಾಹನದ ವ್ಯವಸ್ಥೆ ಕೂಡ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಇದೇ ಸಮಸ್ಯೆ, ಶಾಲೆ ಬಹಳ ದೂರ ಇರತ್ತೆ, ದೂರ ಇದೆ ಅನ್ನೋ ಕಾರಣಕ್ಕೆ ಎಷ್ಟೋ ಮಕ್ಕಳನ್ನ ಶಾಲೆ ಕಳಿಸೋದಿಲ್ಲ ಪೋಷಕರು. ಮಕ್ಕಳ ವಿದ್ಯಾಭ್ಯಾಸ ನಿಲ್ಲೋದಕ್ಕೆ ಇದೇ ಒಂದು ಕಾರಣ ಆಗಬಾರದು ಅಂತ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬರೋದಕ್ಕೆ ವಾಹನದ ವ್ಯವಸ್ಥೆ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಶಾಲೆಯ ಕಾಂಪೌಂಡ್ ಸರಿ ಮಾಡೋದಾಗಿರ್ಬೋದು, ಮಕ್ಕಳಿಗೆ ಯೂನಿಫಾರ್ಮ್, ಮಕ್ಕಳಿಗೆ ಪುಸ್ತಕ ವಿತರಣೆ ಮತ್ತು ಶಿಕ್ಷಕರ ನೇಮಕಾತಿ, ಇದೆಲ್ಲದರ ಬಗ್ಗೆ Rishab Shetty ಪ್ಲಾನ್ ಮಾಡ್ತಿದ್ದಾರೆ.
ಭಾಷೆ ಅದು ಬರೀ ಕಮ್ಯುನಿಕೇಶನ್ಗೆ ಅಷ್ಟೇ, ನಾಲೆಜ್ ಅಲ್ಲ ಅದು. ಯಾವತ್ತೂ ಒಂದು ತಿಳ್ಕೊಳ್ಳಿ, ಈಗ ನಾನು ಇದೇ ಶಾಲೆಗೆ ಓದ್ದಾನೆ, ಇದೇ ಸರ್ಕಾರಿ ಶಾಲೆಗೆ ಓದ್ದಾನೆ, ನನಗೇನು ಇಂಗ್ಲೀಷ್ ಬರ್ತಿಲ್ಲ. ಆದ್ರೆ ಸುಮಾರು ಪ್ರಪಂಚ ಒಂದು ರೌಂಡ್ ಹಾಕಬೇಕು ನಾವು. ಅಂದ್ರೆ ಮಾಡುವಂತ ಕೆಲಸ ಮುಖ್ಯ, ನಡ್ಕೊಂಬಂತ ರೀತಿ ಮುಖ್ಯ ನಮಗೆ. ನಮ್ಮ ರೂಟ್ಸ್ ಅನ್ನು ಮರಕಾಗ, ರೂಟ್ಸ್ ಅಂತ ಹೇಳಿದ್ರೆ ನಾವು ಎಲ್ಲಿಂದ ಬಂದಿತ್ತು ಅಂತ ಹೇಳಿ. ಸೊ ಹಾಗಾಗಿ ಕರ್ನಾಟಕದ ಬೇರೆ ಬೇರೆ ಭಾಗದಂಗೆ ಸರ್ಕಾರಿ ಶಾಲೆಗಳನ್ನ, ಕನ್ನಡ ಮೀಡಿಯಂ ಶಾಲೆಗಳನ್ನ ಮಾದರಿ ಶಾಲೆಯವರು ಮಾಡಿ. ಸೊ ಆ ಮಾಡೆಲ್ ಬಹಳ ಲೈಕ್ ಖುಷಿ ಆಯ್ತು ನನಗೆ. ಅಂಗನವಾಡಿಯನ್ನು ತಗೊಂಡು ಅವ್ರು ಮಾಡಿದಂಥ ರೀತಿ ಆಗ್ಬೋದು, ಮತ್ತು ಸ್ಮಾರ್ಟ್ ಕ್ಲಾಸಸ್, ಮಕ್ಕಳಿಗೆ ಟ್ಯಾಬ್ಸ್ಗಳನ್ನ ಕೊಡುವಂಥದ್ದು, ಲ್ಯಾಪ್ಟಾಪ್, ಕಂಪ್ಯೂಟರ್ ಎಜುಕೇಶನ್ ಆಗಲಿ, ಇಂಗ್ಲೀಷು ಕಲಿಸಿದ್ರೆ ಅವರು ಸೇಮ್ ಟೈಮ್ ಮಕ್ಕಳು ಅಷ್ಟು ಬ್ರಿಲಿಯಂಟ್ ಆಗಿರ್ತಾರೆ. ಸೊ ಈಗ ಸರ್ಕಾರದ ವ್ಯೂ ಹೇಳ್ದಂಗೆ ಅವ್ರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇಲಾಖೆಯವರು ಹೇಳೋದ್ ರೀತಿಯಲ್ಲಿ ನಡ್ಕೊಂಡು ಎಲ್ಲವೂ ಮಾಡ್ಕೊಂಡು ಹೋಗೋದು ಕಷ್ಟ ಆಗ್ತದೆ. ಯಾಕಂದ್ರೆ ಇಷ್ಟು ಸ್ಟೂಡೆಂಟ್ ಇದ್ರೆ ಮಾತ್ರ ನಾನು ಇಷ್ಟು ಈ ಟೀಚರ್ ಕೊಡೋದು ಹೇಳಿ. ಇದೊಂಥರ ಈಗ ಮೊಟ್ಟೆ ಮೊದಲ ಕೋಳಿ ಮೊದಲಲ್ಲಿ ಮಾಸ್ಟರ್ ಇದ್ರೆ ಮಕ್ಕಳಿದ್ರೆ ಅದೇ ಯಾರು ಬೇಕಂಗಾರೆ. ಸೊ ಈ ತರದ ಒಂದು ಪರಿಸ್ಥಿತಿಗೆ ಇತ್ತು. ಈಗ ಇವತ್ತು ಯಾರು ಹೊರಗೆ ಹಾಕಿಲ್ಲ ಮಕ್ಕಳನ್ನ ಸ್ಪೋರ್ಟ್ಸ್ ಹಂಗೆ ಡೆವಲಪ್ ಮಾಡೋದು ಹೆಂಗೆ. ಸೊ ಅದಕ್ಕೆ ಯಾರೋ ಒಳ್ಳೆ ಒಂದು ಫಿಸಿಕಲ್ ಟ್ರೈನರ್ ಬೇಕು, ಒಂದು PT teacher ಬೇಕು. ಇಲ್ಲಿಗೆ ಪಕ್ಕದ ಕಾಲೇಜಿಗೆ ನಿರ್ದೇಶಕರಿದ್ರೆ ಅವರೇ ಖುದ್ದು ಫಿಸಿಕಲ್ ಡೈರೆಕ್ಟರ್. ಸೊ ಹಾಗಾಗಿ ಆ ಕಾಲೇಜಿನ ಎಲ್ಲ ಲೆಕ್ಚರರ್ಸ್ಗಳ ಒಂದು ಸಪೋರ್ಟ್ ಅನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಕೆರಾಡಿ ಶಾಲೆ ಒಂದು ಮಾದರಿ ಶಾಲೆ ಯಾಕಂದ್ರೆ ಹೇಳುವಂಥದ್ದು ನನ್ನ ಆಸೆ. ಯಾಕಂದ್ರೆ ನಾನು ಓದಂಥ ಶಾಲೆ ಯಾವುದೇ ಕಾರಣಕ್ಕೂ ಇಲ್ಲೇ ಮುಚ್ಚುಕಾಗ ಅನ್ನುವಂಥದ್ದು ಒಂದು ಭಾವನೆ. ಸೊ ಲಾಸ್ಟ್ ಟೈಮ್ ಸರ್ವಶಿಕ್ಷಣ ಅಭಿಯಾನದ ಟ್ರಸ್ಟ್ ಅವ್ರನ್ನ ಕರ್ಕೊಂಡು ಬಂದು ಇಲ್ಲೆಲ್ಲ ನೋಡಿದ್ವಿ ನಾವು. ನಮ್ಮಲ್ಲಿ ಪಂಚಾಯತಿಂದ ಒಂದು ಲೈಬ್ರರಿ ಇದೆ. ಆ ಲೈಬ್ರರಿಯನ್ನು ನಾವು ಇನ್ನೂ ಡೆವಲಪ್ ಮಾಡಿ ಸರ್ಕಾರದಿಂದ ಅನುದಾನ ತಗೊಂಡು ಅದನ್ನ ಒಂದು ಸ್ಮಾರ್ಟ್ ಲೈಬ್ರರಿ ಮಾಡ್ರೆ ಇಲ್ಲೇ ಓದುವಂತಹ ಆಸಕ್ತಿ ಇರುವಂತಹ ಎಷ್ಟೋ ಜನ ವಿದ್ಯಾರ್ಥಿಗಳು IAS KAS ವರೆಗೂ ಕೂಡ ಸ್ಟಡಿ ಮಾಡುವಷ್ಟು ಸ್ಟಡಿ ಮೆಟೀರಿಯಲ್ಗಳು ಸರ್ಕಾರದಿಂದನೇ ಇದೆ, ಅಲ್ಲಿ ಬರಬೇಕು ಅಂತ ಅನ್ಕೊಂಡು ಅದನ್ನ ಡೆವಲಪ್ ಮಾಡ್ಬೇಕಷ್ಟೇ. ಭಾಷೆ ಅದು ಬರೀ ಕಮ್ಯುನಿಕೇಶನ್ಗೆ ಅಷ್ಟೇ, ನಾಲೆಜ್ ಅಲ್ಲ ಅದು. ಯಾವತ್ತೂ ಒಂದು ತಿಳ್ಕೊಳ್ಳಿ, ಈಗ ನಾನು ಇದೇ ಶಾಲೆಗೆ ಓದ್ದಾನೆ, ಇದೇ ಸರ್ಕಾರಿ ಶಾಲೆಗೆ.
ಎಸ್, ಇದು ನಿನ್ನೆ ನಡೆದಂತಹ ಸಭೆಯಲ್ಲಿ ಸ್ವತಃ ರಿಷಬ್ ಶೆಟ್ಟಿಯವರು ಮಾತನಾಡಿ ತಮ್ಮ ಪಾಯಿಂಟ್ ಆಫ್ ವ್ಯೂ ಅನ್ನ ವಿದ್ಯಾರ್ಥಿಗಳ ಮುಂದಿಟ್ರು. ಈಗಿನ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಲೇಬೇಕಾದಂತಹ ಒಂದು ಸಂದರ್ಭ ಇದೆ. ಸೊ ಹಾಗಾಗಿ ಹೊಸ ಕಾಯಕಲ್ಪವನ್ನ ಕೊಡೋದಕ್ಕೆ ನಾನು ನನ್ನ ಶಾಲೆಯನ್ನೇ ಆಯ್ಕೆ ಮಾಡಿಕೊಂಡೆ. ಯಾವಾಗಲೂ ಕೂಡ ರೂಟನ್ನ, ಬೇರನ್ನ ಮರಿಬಾರ್ದು ಅನ್ನೋದನ್ನು ಕೂಡ ರಿಷಬ್ ಶೆಟ್ಟಿ ಅವರು ಮೆನ್ಷನ್ ಮಾಡ್ತಾರೆ. ಸೊ ಅತ್ಯಂತ ಹಿಂದುಳಿದಂತಹ ಪ್ರದೇಶದಲ್ಲಿರುವ ಶಾಲೆ.
ಹೌದು ಹೌದು. ಒಂದು ಯೋಚನೆ ಏನು ಅಂದ್ರೆ, ಅವರು ಇಂಗ್ಲಿಷ್ ಭಾಷೆ ಬಗ್ಗೆನೂ ಕೂಡ ಹೇಳಿದ್ರು.
ಹೌದು, ನಿಜ.
ಕನ್ನಡ ಶಾಲೆಯಲ್ಲೇ ನಾನು ಓದಿದ್ದು, ಈ ಮಟ್ಟಕ್ಕೆ ಜನ ನನ್ನನ್ನ ಕರ್ಕೊಂಬಂದು ನಿಲ್ಸಿದ್ದಾರೆ, ಆದ್ರೆ ಭಾಷೆ ಕೂಡ ಬಹಳ ಮುಖ್ಯ, ಕಲಿಯೋದ್ರಲ್ಲಿ ಏನ್ ತಪ್ಪಿಲ್ಲ ಅನ್ನೋದು ಅವರ ಅಭಿಪ್ರಾಯ ಆಗಿತ್ತು.
ಅಂದ್ರೆ ಹೌದು,
ಹಾಗಾಗಿ ಅಂದ್ರೆ ಗ್ರಾಮೀಣ ಭಾಗದ ಮಕ್ಕಳು ಕೂಡ ಇಂಗ್ಲಿಷ್ ಕಲಿಬೇಕು, ಇಂಗ್ಲಿಷ್ ಅಂದ್ರೆ ಭಯ ಬೀಳಬಾರ್ದು, ಅದೊಂದು ಕಮ್ಯುನಿಕೇಶನ್ ಅದು, ಸೊ ಹಾಗಾಗಿ ಕಲಿಬೇಕು ಅನ್ನೋದ್ರ ಬಗ್ಗೆನೂ ಮಾತಾಡಿದ್ರು ವೀಣಾ ಅವರು.
ನಿಜ ನಿಜ. ಇದ್ರ ಜೊತೆಗೆ ನಮ್ಮ ಪ್ರತಿನಿಧಿ ಶಶಿಧರ್ ಅಲ್ಲಿನ ಕುರಿತಾಗಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಏನೆಲ್ಲ ಹೇಳಿದ್ದಾರೆ ಶಶಿಧರ್ ಅನ್ನೋದನ್ನ ಮೊದಲಿಗೆ ನೋಡೋಣ ಬನ್ನಿ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ರಿಷಬ್ ಶೆಟ್ಟರು ಶಾಲೆಗೆ ಬಂದರು, ಶಾಲೆ ದತ್ತು ತಗೊಳ್ತೇನೆ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಭಾನುವಾರ ಆದರೂ ಕೂಡ ಮಕ್ಕಳನ್ನೆಲ್ಲ ಕರೆಸ್ಕೊಂಡಿದ್ರು. ಮಕ್ಕಳು ಕೂಡ ರಿಷಬ್ ಶೆಟ್ಟರನ್ನ ನೋಡುವ ಖುಷಿ ಒಂದು ಕಡೆ, ಮತ್ತೆ ಶಾಲೆ ನಮ್ಮದು ಉದ್ಧಾರ ಆಗುತ್ತಲ್ಲ ಅನ್ನುವಂಥ ಆಸೆ ಇನ್ನೊಂದು ಕಡೆ. ಸಾಕಷ್ಟು ಮಕ್ಕಳು ನಿನ್ನೆ ಸೇರಿದ್ರು. ಏನಾಯಿತು ನಿನ್ನೆ ರಿಷಬ್ ಶೆಟ್ಟರು ಬಂದವರು ಏನು ಹೇಳಿದ್ರು, ಏನೆಲ್ಲ ನಿರೀಕ್ಷೆ ಇಟ್ಕೊಂಡಿದ್ದೀರಿ, ಏನು ಆಸೆ ಕಟ್ಕೊಂಡಿದ್ದೀರಿ?
ರಿಷಬ್ ಶೆಟ್ಟಿ ನಿನ್ನೆ ಹೇಳಿದ್ದು, ಶಾಲೆಯನ್ನು ದತ್ತು ತೆಗೆದುಕೊಳ್ತೇವೆ ನಾವು, ಶಾಲೆಯನ್ನು ಅಭಿವೃದ್ಧಿಪಡಿಸುವುದು ಹೇಗೆಂದರೆ ಕಾಂಪೌಂಡು, ಕಂಪ್ಯೂಟರ್ ಟೀಚರು, ದೈಹಿಕ ಶಿಕ್ಷಣಕ್ಕೆ ಒಬ್ಬರು ಸರು, ಆಮೇಲೆ ಹೀಗೆ ಕಟ್ಟಡಗಳು. ಈಗ ಅಲ್ಲಿ ತುಂಬ ಕಟ್ಟಡಗಳು ಏನು ಜಾಸ್ತಿ ಇರಲಿಲ್ಲ, ಅದನ್ನು ಸರಿಪಡಿಸುವುದು. ಹೀಗೆ ಶುದ್ಧ ನೀರು ಕುಡಿಯಲು ಶುದ್ಧ ನೀರು, ನಮಗೀಗ ಕುಡಿಯಲು ಶುದ್ಧ ನೀರಿಲ್ಲ, ಶುದ್ಧ ನೀರು ಕುಡಿಯುವುದಕ್ಕೆ. ಆಮೇಲೆ ಸ್ಪೋಕನ್ ಇಂಗ್ಲೀಷಿಗೆ ಈ ಕನ್ನಡ ಮೀಡಿಯಮ್ ಶಾಲೆಯಲ್ಲಿ ಓದಿದ ಮಕ್ಕಳೇ ಈಗ ಡಾಕ್ಟರ್, ಇಂಜಿನಿಯರ್ ಹೀಗೆಲ್ಲ ಆಗಿದ್ದಾರೆ. ಈಗ ಕನ್ನಡ ಮೀಡಿಯಮ್, ಇಂಗ್ಲೀಷ್ ಮೀಡಿಯಮ್ಗಿಂತ ಕನ್ನಡ ಮೀಡಿಯಮ್ ಮಕ್ಕಳೇ ಜಾಸ್ತಿ ಇದು ಅಭಿವೃದ್ಧಿಯನ್ನು ಹೊಂದಿದ್ದಾರೆ. ಅದಕ್ಕೆ ಕನ್ನಡ ಮೀಡಿಯಮಲ್ಲಿ ಓದಿದರೆ ಏನು ಇಂಗ್ಲೀಷ್ ಬರಲ್ಲ ಅಂತ ಅಲ್ಲ, ಇಂಗ್ಲೀಷ್ ಮೀಡಿಯಮಲ್ಲಿ ಮಾತ್ರ ಓದಿದ್ರೆ ಇಂಗ್ಲೀಷ್ ಬರೋದಲ್ಲ, ಕನ್ನಡ ಮೀಡಿಯಮಲ್ಲಿ ಓದಿದರೂ ಇಂಗ್ಲೀಷ್ ಬರ್ತದೆ ಎಂಬ ವಿಶ್ವಾಸ ಕೊಟ್ಟಿದ್ದಾರೆ.
ಶಾಲೆಯನ್ನು ದತ್ತು ತಗೊಂಡಿದ್ದು ತುಂಬ ಖುಷಿ ಆಗ್ತಿದೆ. ಆಮೇಲೆ ಶಾಲೆಯನ್ನು ಅಭಿವೃದ್ಧಿ ಪಡಿಸ್ತಿದೆ ಅಂತಿದ್ದರು. ಆಮೇಲೆ ಹಳೆ ಕಟ್ಟಡಗಳನ್ನು ಸರಿಪಡಿಸಿ ಕೊಡುತ್ತಿದ್ದೆ ಅಂತಿದ್ದರು. ಆಮೇಲೆ ದೈಹಿಕ ಶಿಕ್ಷಕರು ಮತ್ತು ಶಾಲಾ ವಾಹನಗಳನ್ನು ಮಾಡಿಸುವುದೆಂದು ಹೇಳ್ತಿದ್ದರು. ಆಮೇಲೆ ಅವರು
ನೀವೆಲ್ಲ ಮಾತಾಡಿದ್ರಿ ರಿಷಬ್ ಶೆಟ್ಟರ್ ಹತ್ರ? ಏನು ಹೇಳಿದ್ರು, ಏನು ಮಾತಾಡಿದ್ರಿ?
ನೀವು ಶಾಲೆಗೆ ದತ್ತು ತಕಂತ್ರಿ ಹೌದಕ್ಕೆ ಅಂತ, ಹೌದಂದರು.
ಹಾಂ ಹಾಂ, ಅದು ಖುಷಿ. ನೀ ಎಂತ ಮಾತಾಡಿದೆ?
ನಾನು ಎಷ್ಟನೇ ಕ್ಲಾಸ್ ಅಂತ ಕೇಳಿದ್ರೆ 7 ಅಂತ ಹೇಳಿದೆ.
ಹಾಂ,
ಆಮೇಲೆ ಇಲ್ಲೇ ಓದಿ 8ನೇ ಕ್ಲಾಸಿಗೆ ಅಂತ ಹೇಳಿದೆ.
ಈಗ ನೀವೆಲ್ಲ ದೂರದಿಂದ ಬರ್ತೀರಿ, ತುಂಬ ಜನ ಬರುವುದೆಲ್ಲ ಎಷ್ಟು ಕಷ್ಟ ನಿಮಗೆ ಈಗ? ಯಾಕಂದರೆ ಹಳ್ಳಿ ನಡ್ಕೊಂಡ್ಬರ್ಬೇಕು, ಅಪ್ಪ ಅಮ್ಮ ಬಿಟ್ಟು ಹೋಗಬೇಕು, ಇಲ್ಲ ಬೈಕಲ್ಲಿ ಬರಬೇಕು, ಏನೆಲ್ಲ ಕಷ್ಟಪಡ್ತೀರಿ?
ನಡ್ಕೊ ಬರ್ಬೇಕು ಅಲ್ಲಿಂದ, ತುಂಬ ಸುಸ್ತಾಗ್ತದೆ ದೂರ ಇದ್ದವರಿಗೆಲ್ಲ. ನಮಗೆಲ್ಲ ಸ್ವಲ್ಪ ಹತ್ತಿರ, ತುಂಬ ದೂರ ಇದ್ದವರಿಗೆಲ್ಲ ಸ್ವಲ್ಪ ದೂರ ಆಗ್ತು. ಅದಕ್ಕೆ ಸ್ಕೂಲ್ ಬಸ್ ಮಾಡ್ತೆ ಅಂತ ಹೇಳಿದ್ರು ಅವರು.
ಸೊ ಮಕ್ಕಳು ಕೂಡ ತುಂಬ ಆಸೆ ಇಟ್ಕೊಂಡಿದ್ದಾರೆ, ಅಂದರೆ ದೂರ ದೂರದಿಂದ ನಡ್ಕೊಂಡ್ಬರ್ಬೇಕು, ಬಂದ ಮೇಲೆ ಬೇರೆ ಬೇರೆ ಸಮಸ್ಯೆಗಳು. ಸೊ ಈ ಶಾಲೆಯನ್ನು ದತ್ತು ತಗೋತೇನೆ ಅಂತ ರಿಷಬ್ ಶೆಟ್ಟಿ ಅವರು ಹೇಳಿರುವಂಥದ್ದು ಮಕ್ಕಳಿಗೂ ಕೂಡ ಖುಷಿಯಾಗಿದೆ. ಸೊ ಇಂಥ ಸಾಧನೆಗಳು ಈ ಶಾಲೆಯಲ್ಲಿ ಇನ್ನಷ್ಟು ಆಗಲಿ ಮತ್ತು ರಿಷಬ್ ಶೆಟ್ಟಿ ಅವರ ಈ ಕೆಲಸ ಇಲ್ಲಿ ಸಕ್ಸಸ್ ಆಗಲಿ ಮತ್ತು ಮಕ್ಕಳು ಕಟ್ಟಿಕೊಂಡಂಥ ಕನಸುಗಳೆಲ್ಲ ಈಡೇರಲಿ ಅನ್ನುವಂಥದ್ದು ನಮ್ಮ ಆಶಯ ಕೂಡ. ಉಡುಪಿಯಿಂದ ಕ್ಯಾಮ್ರಾಮನ್ ನರೀಶ್ ಜೊತೆಗೆ Shashidhara Mastibailu, Asianet Suvarna News.
S, Keradi ಶಾಲೆಯ ಮಕ್ಕಳು ಕೂಡ ಬಹಳ ಖುಷಿಯಾಗಿದ್ದಾರೆ. ರಿಷಬ್ ಶೆಟ್ಟಿ ಅವರು ಬಂದ್ರು, ಮಾತಾಡಿದ್ರು, ಶಾಲೆಯಲ್ಲಿ ಏನೇನ್ ಸಮಸ್ಯೆ ಇದೆ ಅದ್ರ ಬಗ್ಗೆ ಮಾಹಿತಿ ತಗೊಂಡಿದ್ದಾರೆ, ಆ ಸಮಸ್ಯೆನ ಬಗೆಹರಿಸ್ತೀನಿ ಅನ್ನೋ ಮಾತು ಕೊಟ್ಟಿದ್ದಾರೆ ಅಂತ. ಯಾಕಂದ್ರೆ ಶಾಲೆಯಲ್ಲಿ ಶಿಕ್ಷಕರ ನೇಮಕಾತಿ ಆಗಿರ್ಬೋದು, 71 ಜನ ಮಕ್ಕಳಿದ್ದಾರೆ, ಆದ್ರೆ ಇರೋದು ಒಬ್ಬರೇ ಶಿಕ್ಷಕರು. ಹಾಗಾಗಿ ಮತ್ತೊಂದಷ್ಟು ಶಿಕ್ಷಕರನ್ನ ನೇಮಕ ಮಾಡ್ಕೋಬೇಕು, ಶಾಲೆ ಕೊಠಡಿ ಅಭಿವೃದ್ಧಿ ಪಡಿಸಬೇಕು, ಮೂಲಭೂತ ಸೌಕರ್ಯ, ಅಲ್ಲಿ ಟಾಯ್ಲೆಟ್ ಆಗ್ಲಿ ಅಥವಾ ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಲಿ ಸರಿಯಾಗಿರೋದಿಲ್ಲ. ಸೊ ಅದರ ವ್ಯವಸ್ಥೆಯನ್ನ ಮಾಡಬೇಕು. ಎಲ್ಲದಕ್ಕಿಂತ ಬಹಳ ಇಂಪಾರ್ಟೆಂಟು, ದೂರ ದೂರಗಳಿಂದ ಬರುವಂತಹ ಮಕ್ಕಳು, ಗ್ರಾಮೀಣ ಭಾಗದಿಂದ ಬರೋ ಮಕ್ಕಳಿಗೆ ಏನಾಗುತ್ತೆ ಅಂದ್ರೆ ವೆಹಿಕಲ್ಗಳ ಪ್ರಾಬ್ಲಮ್ ಆಗುತ್ತೆ.
ಎಸ್,
ಪೇರೆಂಟ್ಸ್ ಬಂದು ಬಿಟ್ಟು ಹೋಗ್ಬೇಕು, ಇಲ್ಲ ಅಂದ್ರೆ ಯಾವುದೋ ಬಸ್ ಹತ್ಕೊಂಡ್ ಬರ್ಬೇಕು, ಸರಿಯಾದ ಟೈಮಿಗೆ ಬಸ್ ಸಿಗೋದಿಲ್ಲ. ಸೊ ಶಾಲೆ ಸರ್ಕಾರಿ ಶಾಲೆ ಅಂತ ಅಂದ್ರೂ ಸಹ ಅಲ್ಲೊಂದು ಬಸ್ನ ವ್ಯವಸ್ಥೆ ಮಾಡ್ಕೊಡ್ಬೇಕು, ಬರುವಂತಹ ಮಕ್ಕಳಿಗೆ ಅನುಕೂಲ ಆಗಬೇಕು.
ಹೌದು ಹೌದು,
ಶಾಲೆಗೆ ಬರೋದಕ್ಕೆ ಮಕ್ಳಿಗೆ ಬಸ್ ಇಲ್ಲ ಅನ್ನೋ ಕಾರಣಕ್ಕೆ ಎಷ್ಟೋ ಮಕ್ಕಳು ಶಾಲೆ ಬಿಟ್ಟು ಕೂತಿರ್ತಾರೆ.
ನಿಜ ನಿಜ.
ಪೋಷಕರು ಮಕ್ಕಳನ್ನ ಶಾಲೆ ಕಳಿಸೋದಕ್ಕೆ ಮುಂದೆ ಬರೋದಿಲ್ಲ, ಯಾಕಂದ್ರೆ ಯಾರಿಗ್ ಬೇಕು ಬಸ್ ಇಲ್ಲ ಏನಿಲ್ಲ, ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಹೋಗ್ಬೇಕು ಅಂತ. ಸೊ ಅದನ್ನೂ ಕೂಡ ಅವರು ಪಾಯಿಂಟ್ ಔಟ್ ಮಾಡಿದ್ದಾರೆ.
ಮಕ್ಕಳೆಲ್ಲರೂ ಕೂಡ ಖುಷಿಯಾಗಿದ್ದಾರೆ.
ಹೌದು.
ಅದು ಮುಂದಿನ ಶೈಕ್ಷಣಿಕ ವರ್ಷದಿಂದ 5 ವರ್ಷ ಎಲ್ಲವನ್ನೂ ಕೂಡ Rishab Shetty ಅವರೇ ನೋಡ್ಕೊಳ್ತಾರೆ. ಅವರ ಫೌಂಡೇಶನ್ ವತಿಯಿಂದ ಎಲ್ಲವನ್ನೂ ಕೂಡ ನೋಡಿಕೊಳ್ಳಲಾಗತ್ತೆ, ಸರ್ವತೋಮುಖ ಅಭಿವೃದ್ಧಿ ಆಗತ್ತೆ ಅನ್ನುವಂಥದ್ದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ನಮ್ಮ ಪ್ರತಿನಿಧಿ ಶಶಿಧರ್ ಅಲ್ಲಿನಿಂದ ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೋಡಿ.
ಕಾಂತಾರವನ್ನ ಚಿತ್ರವನ್ನು ತಯಾರಿಸಿದಂತಹ Rishab Shetty ಅವರ ಊರು ಕೆರಾಡಿ, ಬೈಂದೂರು ತಾಲೂಕಿನ ಕೆರಾಡಿಯಲ್ಲಿ ನಾನಿದ್ದೇನೆ. ಆದರೆ ನಾನು ಬಂದಿರುವಂಥದ್ದು ಈ ಬಾರಿ ಕಾಂತಾರದ ಕಾರಣಕ್ಕಲ್ಲ, ಕಾಂತಾರದ ನಂತರದ ಒಂದು ಒಳ್ಳೆಯ ಗುಣಾತ್ಮಕವಾದ ಬೆಳವಣಿಗೆ ಆಗಿದೆ. ಆ ಬೆಳವಣಿಗೆಯನ್ನು ತೋರಿಸುವ ಸಲುವಾಗಿ ನಾನು ಬಂದಿದ್ದೇನೆ. ನಾನು ನಿಂತಿರುವಂಥದ್ದು ಕೆರಾಡಿಯ ಪ್ರಾಥಮಿಕ ಶಾಲೆ, ಬಹಳ ಚೆನ್ನಾಗಿರುವಂಥ ಶಾಲೆ. ಶಾಲೆಯಲ್ಲಿ ಸದ್ಯ 71 ಮಕ್ಕಳು, ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಆದರೆ ಗ್ರಾಮೀಣ ಭಾಗದಲ್ಲಿರುವಂಥ ಈ ಶಾಲೆಗೆ ಅನೇಕ ಕೊರತೆಗಳು ಕಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ Rishab Shetty ಅವರು ಒಂದು ಮಹತ್ವದ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಕಳೆದ ಭಾನುವಾರ ಇಲ್ಲಿಗೆ ಬಂದು ಈ ಶಾಲೆಯನ್ನು ದತ್ತು ತೆಗೆದುಕೊಳ್ತೇನೆ, ಈ ಕನ್ನಡ ಶಾಲೆಯನ್ನು ದತ್ತು ತೆಗೆದುಕೊಳ್ತೇನೆ ಅನ್ನುವಂಥ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ನಮ್ಮ ಜೊತೆಗೆ ಊರಿನ ಗಣ್ಯರೆಲ್ಲ ಇದ್ದಾರೆ. Rishab Shetty ಅವರ ಕಸಿನ್ ಬ್ರದರ್ ಒಬ್ಬರು ನಮ್ಮ ಜೊತೆಗಿದ್ದಾರೆ, ಪ್ರಸನ್ನ ಅನ್ನುವರು, ಅವರು ವಕೀಲರು ಕೂಡ ಮತ್ತು SDMC ಅಧ್ಯಕ್ಷರಿದ್ದಾರೆ. ಅವ್ರನ್ನೆಲ್ಲ ಮಾತನಾಡಿಸೋಣ. ಈ ದತ್ತು ತೆಗೆದುಕೊಳ್ಳುವ ಪ್ರೊಸೀಜರ್ ಏನು ಮತ್ತು ಇದರಿಂದ ಈ ಶಾಲೆಗೆ ಏನು ಅನುಕೂಲ ಆಗುತ್ತೆ ಅಂತ ತಾವು ಹೇಳ್ತೀವಿ.
Rishab Shetty ಅವರು ಇದೇ ಊರಿನಲ್ಲಿ ಹುಟ್ಟಿದವರು ಮತ್ತು ಇದೇ ಶಾಲೆಯಲ್ಲಿ ಓದಿದವರಾಗಿದ್ದು, ಅವರು ಶಿಕ್ಷಣ ಇಲಾಖೆ BO ಅವ್ರ ಜೊತೆಗೆ ಒಂದು ಕರಾರು ಪತ್ರವನ್ನು ಮಾಡಿಕೊಂಡಿದ್ದಾರೆ 5 ವರ್ಷಗಳ ಅವಧಿಗೆ, ಮತ್ತು ಅದನ್ನು ಮುಂದುವರಿಸಲು ಅವಕಾಶ ಇರೋ ರೀತಿಯಲ್ಲಿ ಕರಾರು ಪತ್ರ ಮಾಡಿಕೊಂಡು ಆ ಕರಾರಿನ ಪ್ರಕಾರ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಅವರು ತಮ್ಮನ್ನು ತೊಡಗಿಸಿಕೊಳ್ಳಬಹುದು ಅನ್ನುವಂಥದ್ದು ಆ ಕಂಡೀಷನ್, ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಲಿದೆ. ಅದ್ರ ಜೊತೆಗೆ ನಿನ್ನೆ ಇಲ್ಲಿಗೆ ಆಗಮಿಸಿದಂಥ Rishab Shetty ಅವರು ಊರಿನ SDMCಯ ಅಧ್ಯಕ್ಷರು, ಸದಸ್ಯರು ಮತ್ತು ಪೋಷಕರು, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಊರಿನವರೊಂದಿಗೆ ಸಂವಾದ ಕಾರ್ಯಕ್ರಮ ನಡೆಸಿ, ಆ ಸಂವಾದದಲ್ಲಿ ಅವರು ನಮಗೆ ಹೇಳಿದ ಪ್ರಕಾರ ಈ ಶಾಲೆಯಲ್ಲಿ 71 ಮಕ್ಕಳಿದ್ದಾರೆ. ಶಿಕ್ಷಕರ ಕೊರತೆ ಇಲ್ಲಿ ಎದ್ದು ಕಾಣ್ತದೆ. ಅದಕ್ಕೋಸ್ಕರ ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಮುಂದಿನ ಸಾಲಿನಲ್ಲಿ LKG ಮತ್ತು UKGಯನ್ನು ಪ್ರಾರಂಭಿಸುವ ಜೊತೆಗೆ 1ರಿಂದ 8ನೇ ತರಗತಿವರೆಗೆ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಮತ್ತು ಕಂಪ್ಯೂಟರ್ ಶಿಕ್ಷಕರ ನೇಮಕ ಮಾಡೋದು, ಶಾಲೆಗೆ ಬೇಕಾದ ಕಂಪೌಂಡ್ ವಾಲ್ ಇರ್ಬೋದು, ಮೂಲಭೂತ ಸೌಕರ್ಯ ಸಂಪೂರ್ಣವಾಗಿ ಭರಿಸಿ ಮುಂದಿನ ಶೈಕ್ಷಣಿಕ ವರ್ಷದಿಂದ ಅಂದರೆ ಜೂನಿಂದ ಈ ಶಾಲೆಯನ್ನು ನಾನು ದತ್ತು ತೆಗೆದುಕೊಂಡು ಸರ್ವತೋಮುಖ ಅಭಿವೃದ್ಧಿ ಪಡಿಸ್ತೇನೆ ಎನ್ನುವಂಥ ಮಾತನ್ನು ತಮ್ಮೆಲ್ಲರ ಮುಂದೆ ಹೇಳಿದ್ದಾರೆ ಅವರು.
SDMC ತಮಗೆ ಇದು ಬಹಳ ಸಹಕಾರ ಅಗತ್ಯ ಇತ್ತು ದಾನಿಗಳದ್ದು. Rishab Shetty ದಾನಿಯಾಗಿ ಮುಂದೆ ಬಂದಿದ್ದಾರೆ, ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಿ?
ಅವ ಇವತ್ತು ದೊಡ್ಡ ಮಟ್ಟದಲ್ಲಿ ಸ್ಟಾರ್ ನಟರಾಗಿ, ಮತ್ತು ಆ ದುಡಿಮೆಯನ್ನು ಒಂದು ಭಾಗ ನಾನು ಎಲ್ಲಾದರೂ ಕಲಿತ ಶಾಲೆ ಇರ್ಬೋದು, ನಮ್ಮೂರಿನ ಶಾಲೆ, ಈ ವಿದ್ಯಾರ್ಥಿಗಳಿಗೆ ಯಾವುದು ಶಿಕ್ಷಣ ಕೊರತೆ ಆಗಬಾರ್ದು, ಅದಕ್ಕೆ ನಾನು ಕೂಡ ಕೈ ಜೋಡಿಸ್ಬೇಕನ್ನುವಂಥ ಮನಸ್ಸಿನಿಂದ ಈ ಶಾಲೆಗೆ ಬಂದು, ಮತ್ತು ನಿನ್ನೆ ನಾವೆಲ್ಲ ಸೇರಿ ಒಂದು ನಮ್ಮದೇ ಆದಂಥ ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ಅಂದರೆ ದತ್ತು ತಗೊಳ್ಳುವುದಾದರೆ ಸಾಧಾರಣ ಏನೇನು ಮಾಡಬೇಕು, ಯಾವ ವ್ಯವಸ್ಥೆಗಳನ್ನು ಮಾಡಬೇಕು. ಮುಂದೆ ಈ ಕೆರಾಡಿಯಿಂದ ಸುಮಾರು ಒಣಸೆ ಇರ್ಬೋದು, ಆತ್ರಾಡಿ, ಕುಂದಾಪುರದ ತನಕ ಇಲ್ಲಿನ ಮಕ್ಕಳು ಬೆಳಿಗ್ಗೆ 7 ಗಂಟೆ ಬಸ್ ಹತ್ಕೊ ಹೋಗ್ತಾರೆ. ಆ ಮಕ್ಕಳಿಗೂ ಕೂಡ ಇಲ್ಲಿ ನಾವು ಒಳ್ಳೆ ವ್ಯವಸ್ಥೆಗಳನ್ನು ಮಾಡಿದರೆ ಅದೆಲ್ಲ ಇಡೀ ಕೆರಾಡಿಯ ಮಕ್ಕಳು ಕೂಡ ಈ ಶಾಲೆಗೆ ಬಂದರೆ ನಮ್ಮ ಕೆರಾಡಿ ಶಾಲೆ ಒಂದು ಯಾವಾಗಲೂ ಉಳೀತದೆ. ಮತ್ತು ಇದು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಪ್ರಚಾರಕ್ಕೆ ಹೋದರೆ ನಮ್ಮ ಶಾಲೆ ಶಾಶ್ವತವಾಗಿ ಉಳೀತದೆ ಅನ್ನುವಂಥ ಹಿತದೃಷ್ಟಿಯಿಂದ ಅವರು ಈ ಒಂದು ಕೆಲಸ ಕೈ ಹಾಕಿದ್ರು.
ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಇದ್ದಾರೆ. ತಾವೇನು
ನಮ್ಮ ರಿಷಬ್ ಶೆಟ್ಟರು ಕೆರಾಡಿಯ ಶಾಲೆಗೆ, ಅವರು ಹಿಂದೆ ಕಲಿತ ಶಾಲೆ ಆದ್ದರಿಂದ ನಾನು ಕೆರಾಡಿ ಶಾಲೆಯನ್ನು ಮಾದರಿ ಶಾಲೆಯನ್ನಾಗಿ ಮಾಡಬೇಕು ಎನ್ನುವ ಉದ್ದೇಶದಿಂದ 5 ವರ್ಷದ ತನಕ ಸಾಧ್ಯವಾದರೆ ಮುಂದೂ ಕೂಡ ನಾನು ಸರ್ವತೋಮುಖ ಅಭಿವೃದ್ಧಿ ಮಾಡ್ತೇನೆ ಅಂತ ನಮ್ಮಲ್ಲಿ ಮಾತನಾಡಿ ಹೋಗಿದ್ದಾರೆ. ಆ ಒಂದು ಹಿತದೃಷ್ಟಿಯಿಂದ ಅವರ ಜೊತೆಗೆ ಗ್ರಾಮ ಪಂಚಾಯತಿ ಇರ್ಬೋದು, SDMC ಇರ್ಬೋದು, ಗ್ರಾಮದ ಎಲ್ಲ ಸರ್ವ ಜನರು ಕೂಡ ಅವ್ರ ಜೊತೆಗೆ ನಾವೆಲ್ಲರೂ ಕೈ ಜೋಡಿಸಿ ಕೆರಾಡಿಯ ಈ ಪ್ರಧಾನ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಮುಖ್ಯ ಕೇಂದ್ರ ಮುಖ್ಯವಾದ ಒಂದು ಮಾದರಿ ಶಾಲೆಯನ್ನಾಗಿ ಮಾಡುವುದ್ರ ಜೊತೆಗೆ ಅವರೆಲ್ಲರ ಜೊತೆಯಲ್ಲಿ ನಾವೆಲ್ಲರೂ ಕೈ ಜೋಡಿಸ್ತೇವೆ.
ಈ ಶಿಕ್ಷಣ ಸೇವೆ ಸಾಕಷ್ಟು ಜನರಿಗೆ ಇನ್ಸ್ಪಿರೇಷನ್ ಆಗಲಿ ಮತ್ತು ಕೇವಲ ಈ ಶಾಲೆ ಮಾತ್ರ ಅಲ್ಲ, ಇನ್ನೂ ಅನೇಕ ಕನ್ನಡ ಶಾಲೆಗಳನ್ನು ಉಳಿಸುವ ಕಾರ್ಯಕ್ರಮಗಳನ್ನು ನಾನು ಮುಂದಿನ ದಿನಗಳಲ್ಲಿ ಹಾಕ್ಕೊಳ್ತೇನೆ ಅಂತ ಮಾತನ್ನು ಕೂಡ ರಿಷಬ್ ಶೆಟ್ಟಿ ಅವರು ಹೇಳಿದ್ದಾರೆ. ಆ ಕೆಲಸ ಆದಷ್ಟು ಬೇಗ ಆಗಲಿ ಮತ್ತು ವಿದ್ಯಾರ್ಥಿಗಳಿಗೆ ಅದರ ಪ್ರಯೋಜನ ಸಿಗಲಿ ಅನ್ನುವಂಥದ್ದು ನಮ್ಮ ಆಶಯ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ Shashidhar Mastibailu, Asianet Suvarna News.
S, Rishab Shetty ಅವರ ಈ ನಡೆ ಸರ್ಕಾರಿ ಶಾಲೆಗೆ ಬರುವಂತಹ ಮಕ್ಕಳನ್ನ ಹುರಿದುಂಬಿಸೋದು ಮಾತ್ರ ಅಲ್ಲ, ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮಕ್ಕಳನ್ನ ಆಕರ್ಷಿಸೋದಕ್ಕೂ ಕೂಡ ಇದು ಸಹಾಯ ಆಗತ್ತೆ. ಸೊ ಹಾಗಾಗಿ ರಿಷಬ್ ಶೆಟ್ಟಿ ಎಲ್ರಿಗೂ ಕೂಡ ಮಾದರಿಯಾಗಿ ನಿಲ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.